ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಸ್ ಎಸ್ ಎಲ್ ಸಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಪರಿಸರ ಘಟಕದಲ್ಲಿ ಬರ್ತಕ್ಕಂಥ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಂಭವನೀಯ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೇ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ, ನಿಮಗೆ ನೋಟಿಫೈ ಆಗೋದ್ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ನಮ್ಮ ಪರಿಸರ ಘಟಕದಲ್ಲಿ ಬರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ಚರ್ಚೆ ಮಾಡೋಣ. ಜಲ ಪರಿಸರ ವ್ಯವಸ್ಥೆಯಲ್ಲಿ ಉತ್ಪಾದಕರತೆ ಎದನ್ನು ಕರೀತಾರೆ ಅಂದ್ರೆ ಶೈವಲಗಳನ್ನ ಕರೀಲಾಗ್ತದೆ. ನಾ ಜೈವಿಕ ಸಂವರ್ಧನೆ ಅಂದ್ರೆ ಕೆಲವು ರಾಸಾಯನಿಕಗಳು ಆಹಾರ ಸರಪಳಿಯನ್ನ ಪ್ರವೇಶಿಸಿದಾಗ ಒಂದು ಪೋಷಣ ಸ್ತರದಿಂದ ಇನ್ನೊಂದು ಪೋಷಣ ಸ್ತರಕ್ಕೆ ಹೋದಂಗ ಗರಿಷ್ಠ ಪ್ರಮಾಣ ಸಾಂದ್ರತೆ ಸಂಗ್ರಹ ಸಂಗ್ರಹ ಆಗ್ತದೆ. ಅಂದ್ರೆ ವಿಷಕಾರಿ ಸಾಂದ್ರತೆ ಸಂಗ್ರಹ ಸಂಗ್ರಹ ಆಗ್ತದೆ. ಹೀಗೆ ಇದರಿಂದಾಗಿ ಉನ್ನತ ಉನ್ನತ ಮಟ್ಟದ ಜೀವಿಗಳ ಸಂಖ್ಯೆ ಕಡಿಮೆ ಹಾಕನ್ನ ಪ್ರಮುಖ ಕಾರಣ ಜೈವಿಕ ಸಂವರ್ಧನೆ. ಯಾಕಂದ್ರೆ ಒಂದು ಪೋಷಣ ಸ್ತರದಿಂದ ಇನ್ನೊಂದು ಪೋಷಣ ಸ್ತರಕ್ಕೆ ಹೋದಂಗ ವಿಷಕಾರಿ ಅನಿಲ ಏನೈತಿ ಹೆಚ್ಚುತ್ತಾ ಹೋಗ್ತದೆ. ಇದರಿಂದ ಉನ್ನತ ಜೀವಿಗಳ ಸಂಖ್ಯೆ ಕಡಿಮೆ ಆಗ್ಯದ. ಇನ್ನು ಪೋಷಣಾಸ್ತರ ಅಂದ್ರೆ ಏನು? ಆಹಾರ ಸರಪಳಿಯ ವಿವಿಧ ಮಜಲುಗಳನ್ನ ನಾವೇನ್ ಕರಿತೀವಿ ಅಂದ್ರೆ ಪೋಷಣಾಸ್ತರ ಅಂತ ಕರೀಲಾಗ್ತದ. ಇನ್ನ ಶಕ್ತಿ ಹರಿವು ಯಾವಾಗಲೂ ಏಕಮುಖವಾಗಿರ್ತದೆ. ಯಾಕಂದ್ರೆ ಶಕ್ತಿ ಹರಿವು ಪೋಷಣೆಯ ಮೂಲಕ ನಡೀತದೆ. ಹಾಗಾಗಿ ಉತ್ಪಾದಕಗಳಿಂದ ಸಸ್ಯಾಹಾರಿಗಳಿಗೆ ನಂತರ ಮಾಂಸಾಹಾರಿಗಳಿಗೆ ವರ್ಗಾವಣೆ ಆಗ್ತದೆ ಹೊರತು ವಿರುದ್ಧ ದಿಕ್ಕಿನಲ್ಲಿ ಹರಿಯುವುದಿಲ್ಲ. ಶಕ್ತಿಯ ಶೇಕಡ ಹತ್ತರ ನಿಯಮ. ಆಹಾರ ಸರಪಳಿಯ ಪ್ರತಿ ಪೋಷಣಾ ಸ್ತರದಲ್ಲಿ ಪ್ರತಿಶತ ಹತ್ತರಷ್ಟು ಶಕ್ತಿ ನಷ್ಟವಾಗುತ್ತಾ ಹೋಗ್ತದೆ. ಇದರಿಂದಾಗಿ ಮುಂದಿನ ಪೋಷಣಾ ಸ್ತರಗಳಿಗೆ ಶಕ್ತಿಯ ಲಭ್ಯತೆ ಕಡಿಮೆ ಆಗ್ತದೆ. ಇನ್ನು ಆಹಾರದ ಸರಪಳಿ ಅಂದ್ರೆ ಏನು? ಒಂದು ಪೋಷಣಾ ಸ್ತರದಿಂದ ಮತ್ತೊಂದು ಪೋಷಣಾ ಸ್ತರಕ್ಕೆ ಶಕ್ತಿಯ ಆಹಾರ ರೂಪದಲ್ಲಿ ವರ್ಗಾವಣೆ ಆಗೋದಕ್ಕೆ ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಇನ್ನು ಓಜೋನ್ ಓಜೋನ್ ಎಂಬುದು ಮೂರು ಆಕ್ಸಿಜನ್ ಪರಮಾಣುಗಳಿಂದಾದ ಒಂದು ಸಂಯುಕ್ತ. ಆಹಾರ ಜಾಲ ಪರಸ್ಪರ ಅಂತರ್ ಸಂಬಂಧವಿರುವ ಆಹಾರ ಸರಪಳಿಗಳನ್ನ ಆಹಾರ ಜಾಲ ಅಂತ ಕರೆಯಲಾಗ್ತದ. ಇನ್ನ ಜಲ ಪರಿಸರ ವ್ಯವಸ್ಥೆಗೆ ಒಂದು ಉದಾಹರಣೆ ಸಸ್ಯ ಪ್ಲಾಂಕ್ಟನ್ಗಳು ಅಂದ್ರೆ ಸೂಕ್ಷ್ಮಾಣುಜೀವಿ ಅಂತ ಕರಿತೀವಿ. ಅದೇ ರೀತಿ ಪ್ರಾಣಿ ಪ್ಲಾಂಕ್ಟನ್ಗಳು, ಆಮೇಲೆ ಸಣ್ಣ ಮೀನು, ದೊಡ್ಡ ಮೀನು. ಕೊಳತಿನ ಆಹಾರ ಸರಪಳಿಗೆ ಉದಾಹರಣೆ. ಇನ್ನು ಉತ್ಪಾದಕರಂದ್ರ ಹಸಿರು ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯ ಪ್ರಕ್ರಿಯೆಯಿಂದ ನಿರವಯವ ವಸ್ತುಗಳಿಂದ ತಯಾರಿಸುವ ಆಹಾರವನ್ನ ತಾವಷ್ಟೇ ಅಲ್ಲದೆ ಎಲ್ಲಾ ಭಕ್ಷಕ ಪ್ರಾಣಿಗಳಿಗೂ ಬಳಕೆ ದೊರೆಯುವುದರಿಂದ ಅವುಗಳನ್ನು ಉತ್ಪಾದಕ ಅಂತ ಕರೆಯಲಾಗ್ತದೆ.
ಇನ್ನ ಜೈವಿಕ ಘಟಕಗಳು ಸಸ್ಯಗಳು, ಪ್ರಾಣಿಗಳು ಹಾಗೂ ಸೂಕ್ಷ್ಮಾಣುಜೀವಿಗಳನ್ನ ಒಟ್ಟಾಗಿ ನಾವು ಜೈವಿಕ ಘಟಕಗಳಂತ ಕರೆಯಲಾಗ್ತದ. ಇನ್ನ ಅಜೈವಿಕ ಘಟಕಗಳಂದ್ರೆ ಜೀವವಿಲ್ಲದ ಘಟಕಗಳು. ಉಷ್ಣತೆ, ಮಳೆ, ನೀರು, ಗಾಳಿ, ಮಣ್ಣು, ಖನಿಜಗಳು ಇವೆಲ್ಲ ಅಜೈವಿಕ ಘಟಕಗಳು. ಇನ್ನ ವಿಘಟಕ ಜೀ ಜೀವಿಗಳಂದ್ರೆ ಏನು? ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳಂತ ಸೂಕ್ಷ್ಮಾಣು ಜೀವಿಗಳನ್ನ ವಿಘಟಕಗಳು ಅಂತ ಕರೆಯಲಾಗ್ತದ. ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ವ್ಯತ್ಯಾಸ ಏನಂದ್ರೆ ಜೈವಿಕ ವಿಘಟನೆಗೆ ಒಳಗಾಗುವ ವಸ್ತುಗಳು, ಜೈವಿಕ ವಿಘಟನೆಗೆ ಒಳ ಒಲ್ಲದ ವಸ್ತುಗಳು. ಜೈವಿಕ ಕ್ರಿಯೆಗಳಿಂದ ವಿಭಜಿಸಲ್ಪಡುವ ವಸ್ತುಗಳನ್ನ ಜೈವಿಕ ವಿಘಟನೀಯ ವಸ್ತುಗಳಂತ ಕರೆಯಲಾಗ್ತದೆ. ಜೈವಿಕ ಕ್ರಿಯೆಗಳಿಂದ ವಿಭಜನೆಗೆ ಒಳಗಾಗದೇ ಇರತಕ್ಕಂಥ ವಸ್ತುಗಳು, ಉಳಿತಕ್ಕಂಥ ವಸ್ತುಗಳನ್ನ ಜೈವಿಕ ವಿಘಟನೆ ವಲ್ಲದ ವಸ್ತುಗಳು ಅಂತ ಕರೆಯಲಾಗ್ತದೆ. ಜೈವಿಕ ವಿಘಟನೆಯ ವಸ್ತುಗಳು ವಿಘಟನೆ ಹೊಂದಿ ಕ್ರಮೇಣ ಮಣ್ಣಿನಲ್ಲಿ ಬೆರೆತು ಹೋಗ್ತಾವು. ಅದರ ಜೈವಿಕ ವಿಘಟನೆಯ ವಲ್ಲದ ವಸ್ತುಗಳು ಪರಿಸರದಲ್ಲಿ ಹಾಗೆ ಉಳಿದು ಬಿಡ್ತಾವು, ಮಾಲಿನ್ಯಕಾರಕಗಳಾಗ್ತಾವು. ಜೈವಿಕ ವಿಘಟನೀಯ ವಸ್ತುಗಳು ಸಲ್ಫರ್ ಡೈಆಕ್ಸೈಡ್ ಚರಂಡಿ ನೀರು ಕೊಡ್ಬೋದು. ಆಮೇಲೆ ಕಾಗದ, ಸೌತೆಕಾಯಿ ಚೂರುಗಳು, ಬಾಳೆಹಣ್ಣಿನ ಸಿಪ್ಪೆ, ಸಸ್ಯ ಪ್ರಾಣಿಗಳ ತ್ಯಾಜ್ಯ ಅವಶೇಷಗಳನ್ನು ಕೊಡ್ಬೋದು. ಇನ್ನ ಜೈವಿಕ ವಿಘಟನೆಯ ವಲ್ಲದ ವಸ್ತುಗಳಿಗೆ ಉದಾಹರಣೆ ಗಾಜಿನ ಚೂರು, plastic pen, D D T, plastic, ಸೀಸದ ಆವಿ, ಗಾಜು ಇತ್ಯಾದಿಗಳನ್ನ ಕೊಡ್ಬೋದು. ಒಂದು ಸರಳ ಆಹಾರ ಸರಪಳಿ ಹುಲ್ಲನ್ನು ತಿನ್ನಕ ತಿಂತಕ್ಕಂಥ ಮಿಡತೆ, ಮಿಡತೆಯನ್ನು ತಿಂತಕ್ಕಂಥ ಕಪ್ಪೆ, ಕಪ್ಪೆ ತಿಂತಕ್ಕಂಥ ಹಾವು, ಹಾವು ತಿಂತಕ್ಕಂಥ ಹದ್ದು, ಹಾವು ತಿಂತಕ್ಕಂಥ ನವಿಲು. ಇಲ್ಲಿ ಸಾಮಾನ್ಯವಾಗಿ ಆ ಉತ್ಪಾದಕರು, ಪ್ರಾಥಮಿಕ ಭಕ್ಷಕರು, ದ್ವಿತೀಯ ಭಕ್ಷಕರು, ತೃತೀಯ ಭಕ್ಷಕ, ಚತುರ್ಥಕ ಭಕ್ಷಕಗಳನ್ನ ನಾವು ನೋಡ್ಬೋದು. ಹಿಂಗಾಗಿ ಶಕ್ತಿ ಹರಿವು ಸಾಮಾನ್ಯವಾಗಿ ಮೇಲ್ ಹೋದಂಗ ಹೋದಂಗ ಏನಾಗ್ತದ, ಕಡಿಮೆ ಪ್ರಮಾಣ ಆಕುತ್ತಾ ಹೋಗ್ತದೆ. ಯಾಕಂದ್ರೆ ಜೈವಿಕ ಸಂವರ್ಧನೆ ಅಂತ ಈಗಾಗಲೇ ಹೇಳಲಾಗ್ಯದ. ಇನ್ನು ಆಹಾರ ಜಾಲ ಮತ್ತು ಆಹಾರ ಸರಪಳಿ. ಆಹಾರ ಜಾಲ ಅಂದ್ರೆ ಪರಸ್ಪರ ಅಂತರ್ ಸಂಬಂಧವಿರುವ ಆಹಾರ ಸರಪಳಿಗಳನ್ನ ಆಹಾರ ಜಾಲ ಅಂತ ಕರೆಯಲಾಗ್ತದೆ. ಇಲ್ಲಿ ಪ್ರತಿಯೊಂದು ಜೀವಿಯು ಸಾಮಾನ್ಯವಾಗಿ ಅನೇಕ ಜೀವಿಗಳಿಂದ ತಿನ್ನಲ್ಪಡ್ತದೆ. ಅದರ ಆಹಾರ ಸರಪಳಿಯಲ್ಲಿ ಹಾಗಲ್ಲ, ಒಂದು ಪೋಷಣ ಸ್ತರದಿಂದ ಮತ್ತೊಂದು ಪೋಷಣ ಸ್ತರಕ್ಕೆ ಶಕ್ತಿ ಆಹಾರ ರೂಪದಲ್ಲಿ ವರ್ಗಾವಣೆ ಆಗೋದಕ್ಕ ಆಹಾರ ಸರಪಳಿ ಅಂತ ಕರೆಯಲಾಗ್ತದೆ. ಇಲ್ಲಿ ಹುಲ್ಲನ್ನು ತಿಂತಕ್ಕಂಥ ಮಿಡತೆ, ಮಿಡತೆ ತಿಂತಕ್ಕಂಥ ಕಪ್ಪೆ, ಕಪ್ಪೆ ತಿಂತಕ್ಕಂಥ ಹಾವು, ಹಾವು ತಿಂತಕ್ಕಂಥ ಹದ್ದು ಅಥವಾ ನವಿಲನ್ನ ಕೊಡಬಹುದು. ಮತ್ತೆ ಮತ್ತೆ ಎರಡು ಉದಾಹರಣೆಗಳನ್ನ ಕೊಡಬಹುದು.
ಇನ್ನ ಪರಿಸರ ವ್ಯವಸ್ಥೆಯಲ್ಲಿ ವಿಘಟಕಗಳ ಪಾತ್ರವೇನು? ಇದನ್ನ ಪರೀಕ್ಷೆಯಲ್ಲಿ ಬಹಳಷ್ಟು ಸಲ ಕೇಳ್ತಕ್ಕಂಥ ಪ್ರಶ್ನೆ ಇದು. ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನ ಒಳಗೊಂಡ ಸೂಕ್ಷ್ಮಾಣುಜೀವಿಗಳನ್ನು ವಿಘಟಕ ಅಂತ ಕರೆಯಲಾಗ್ತದೆ. ಇವು ಸತ್ತ ಜೀವಿಯ ಅವಶೇಷ ಅವಶೇಷಗಳು ಮತ್ತು ತ್ಯಾಜ್ಯಗಳಂತ ಸಂಕೀರ್ಣ ಪದಾರ್ಥಗಳನ್ನ ಸರಳ ನಿರವಯವ ಪದಾರ್ಥಗಳಾಗಿ ವಿಭಜಿಸ್ತವು. ತನ್ಮೂಲಕ ಮಣ್ಣಿನಲ್ಲಿ ಫಲವತ್ತತೆ ಹೆಚ್ಚಿಸ್ತವು. ಈ ನಿರವಯವ ವಸ್ತುಗಳು ಪುನಃ ಸಸ್ಯಗಳಿಂದ ಬಳಸಲ್ಪಡ್ತಾವು. ಹೀಗಾಗಿ ವಿಘಟಕಗಳು ಪರಿಸರದಲ್ಲಿ ವಸ್ತುಗಳ ಚಕ್ರೀಯ ಚಲನೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತವು. ಆಹಾರ ಸರಪಳಿಗಳಲ್ಲಿ ಸಾಮಾನ್ಯವಾಗಿ ನಾಲ್ಕಕ್ಕಿಂತ ಹೆಚ್ಚು ಪೋಷಣಾ ಸ್ತರಗಳು ಇರುವುದಿಲ್ಲ. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಹರಿವು ಏಕಮುಖವಾಗಿದ್ದು, ಪ್ರತಿ ಪೋಷಣಾ ಸ್ತರದಲ್ಲಿ ಬಳಕೆಗೆ ಒದಗದ ಶಕ್ತಿಯು ಉಷ್ಣದ ರೂಪದಲ್ಲಿ ಪರಿಸರವನ್ನ ಸೇರುತ್ತದೆ. ಈ ಕಾರಣಕ್ಕಾಗಿಯೇ ಆಹಾರ ಸರಪಳಿಗಳಲ್ಲಿ ಸಾಮಾನ್ಯವಾಗಿ ನಾಲ್ಕಕ್ಕಿಂತ ಹೆಚ್ಚು ಪೋಷಣಾ ಸ್ತರಗಳು ಇರುವುದಿಲ್ಲ. ಪರಿಸರ ವ್ಯವಸ್ಥೆಯಲ್ಲಿ ಶಕ್ತಿ ಹರಿವು ಯಾವಾಗಲೂ ಏಕಮುಖವಾಗಿ ಇರ್ತದೆ. ಪ್ರತಿ ಪೋಷಣಾ ಸ್ತರದಲ್ಲಿ ಶಕ್ತಿ ನಷ್ಟವಾಗುವುದರಿಂದ ಕಡಿಮೆಯಾಗುತ್ತಾ ಹೋಗುತ್ತದೆ. ಶಕ್ತಿ ಹರಿವು ಪೋಷಣೆಯ ಮೂಲಕ ನಡೀತದೆ. ಹಾಗಾಗಿ ಉತ್ಪಾದಕದಿಂದ ಸಸ್ಯಾಹಾರಿಗಳಿಗೆ ನಂತರ ಮಾಂಸಾಹಾರಿಗಳಿಗೆ ವರ್ಗಾವಣೆ ಆಗುತ್ತದೆ ಹೊರತು ವಿರುದ್ಧ ದಿಕ್ಕಿನಲ್ಲಿ ಹರಿಯುವುದಿಲ್ಲ. ಆದ್ದರಿಂದ ಆಹಾರ ಸರಪಳಿ ಶಕ್ತಿ ಹರಿವು ಏಕಮುಖವಾಗಿ ಇರ್ತದೆ. ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯಗಳಿಂದ ಉಂಟಾಗುವ ಸಮಸ್ಯೆಗಳು. ಜೈವಿಕ ವಿಘಟನೀಯವಲ್ಲದ ವಸ್ತುಗಳು ಪರಿಸರದಲ್ಲಿ ದೀರ್ಘಕಾಲ ಉಳಿದು ನೆಲ ಮಾಲಿನ್ಯ ಮತ್ತು ಜಲ ಮಾಲಿನ್ಯಕ್ಕೆ ಕಾರಣವಾಗ್ತದೆ. ಉದಾಹರಣೆಗೆ ಡಿಡಿಟಿ, ಪಾದರಸ, ಕ್ಯಾಡ್ಮಿಯಂ ಮುಂತಾದ ಮಾಲಿನ್ಯಕಾರಕಗಳು ಆಹಾರ ಸರಪಳಿಯನ್ನು ಸೇರಿ ಜೈವಿಕ ಸಂವರ್ಧನೆಯನ್ನು ಉಂಟು ಮಾಡಿ ಅತ್ಯಧಿಕ ಪ್ರಮಾಣದಲ್ಲಿ ಮಾನವನ ದೇಹವನ್ನ ಪ್ರವೇಶಿಸ್ತವು. ಮಣ್ಣಿನ ಆಮ್ಲೀಯತೆಗೆ ಕಾರಣ ಆಗ್ತದ. ಮಣ್ಣಿನ ಫಲವತ್ತತೆ ಕಡಿಮೆಯಾಗಿ ಭೂಮಿ ಬರಡಾಗ್ತದ. ತ್ಯಾಜ್ಯ ವಿಲೇವಾರಿಯನ್ನ ಕಡಿಮೆ ಮಾಡಲು ನೀವು ಹೇಗೆ ಸಹಾಯ ಮಾಡುವಿರಿ? ಜೈವಿಕ ವಿಘಟನೆಗೆ ಒಳಗೊಳ್ಳುವ ಅಥವಾ ಜೈವಿಕ ವಿಘಟನೆಗೆ ಒಳಗಾಗ್ತಕ್ಕಂಥ ತ್ಯಾಜ್ಯವನ್ನ ಬೇರ್ಪಡಿಸ್ತಕ್ಕಂಥದ್ದು, ಒಳಗಾಗ್ತಕ್ಕಂಥದ್ದು, ಒಳಗಾಗದೇ ಇರ್ತಕ್ಕಂಥದ್ದನ್ನ. ಇಲ್ಲಿ ಮಿಸ್ಟೇಕ್ ಆಗಿರ್ತಕ್ಕಂಥದ್ದು ಜೈವಿಕ ವಿಘಟನೆ ಯಾವ್ದಾಗ್ತದ, ಒಳಗಾಗದೇ ಇರ್ತಕ್ಕಂಥದ್ದನ್ನ ಸಪ್ರೇಟ್ ಮಾಡೋದು. ಇನ್ನ ಜೈವಿಕ ವಿಘಟನೆ ಒಳಗುವ ತ್ಯಾಜ್ಯವನ್ನ ಕಾಂಪೋಸ್ಟ್ ತಯಾರು ಮಾಡೋದು. ಇನ್ನು ಜೈವಿಕ ವಿಘಟನೆಗೆ ಒಳಗಾಗದ ತ್ಯಾಜ್ಯವನ್ನ ಮರುಚಕ್ರೀಕರಣ ಪ್ರಕ್ರಿಯೆಗೆ ಒಳಪಡಿಸೋದು. ಓಝೋನ್ ಉಂಟಾಗುವಿಕೆ. ಓಝೋನ್ ಎಂಬುದು ವಾತಾವರಣದ ಉನ್ನತ ಸ್ತರದಲ್ಲಿ ನೇರಳಾತೀತ ವಿಕಿರಣವು ಆಕ್ಸಿಜನ್ ಓ ಟೂನೊಂದಿಗೆ ಜೊತೆ ವರ್ತಿಸಿ ಉಂಟಾದ ಒಂದು ಸಂಯುಕ್ತವಾಗಿದೆ. ಹೆಚ್ಚು ತೀವ್ರತೆಯ ನೇರಳಾತೀತ ವಿಕಿರಣಗಳು ಕೆಲವು ಆಕ್ಸಿಜನ್ ಅಣುಗಳನ್ನ ಆಕ್ಸಿಜನ್ ಪರಮಾಣುಗಳಾಗಿ ವಿಭಜಿಸ್ತದ. ನಂತರ ಈ ಪರಮಾಣುಗಳು ಇತರ ಆಕ್ಸಿಜನ್ ಅಣುವಿನೊಂದಿಗೆ ಸೇರಿ ಈ ಕೆಳಗಿನ ಓಝೋನ್ ರೂಪುಗೊಳ್ತದ.
ಓ ಟು ಇದು ವಿಭಜನೆಯಾಗಿ ಓ ಟು ಆಕ್ಸಿಜನ್ ಎರಡು ಪರಮಾಣು ಉಂಟಾಗ್ತಾವು. ನಂತರ ಒಂದು ಆಕ್ಸಿಜನ್ ಪರಮಾಣು ಒಂದು ಆಕ್ಸಿಜನ್ ಅಣು ಜೊತೆ ಕೂಡಿ ಓ ತ್ರೀ ಓಜೋನ್ ಉಂಟಾಗ್ತದ. ಓಜೋನ್ ಸವೆತಕ್ಕೆ ಕಾರಣವೇನು? ಶಿಥಿಲೀಕರಣ ಮತ್ತು ಅಗ್ನಿಶಾಮಕದಲ್ಲಿ ಬಳಸಲ್ಪಡುವ ಕ್ಲೋರೋಫ್ಲೋರೋಕಾರ್ಬನ್ ಸಿ ಎಫ್ ಸಿಗಳಂತಹ ಸಂಶ್ಲೇಷಿತ ರಾಸಾಯನಿಕಗಳು ಈ ಕುಸಿತಕ್ಕೆ ಕಾರಣ ಎಂದು ಕಂಡುಕೊಳ್ಳಲಾಗಿದೆ. ಓಜೋನ್ ಪದರದ ತೆಳುವಾಗೆ ತೆಳುವಾಗುವುದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು. ಮಾನವರಲ್ಲಿ ಚರ್ಮದ ಕ್ಯಾನ್ಸರ್, ಕ್ಯಾಟ್ರಾಕ್ಟ್ ಮುಂತಾದ ಕಾಯಿಲೆಗಳು ಬರುವ ಸಂಭವತೆ ಅದ. ಸಸ್ಯ ಮತ್ತು ಪ್ರಾಣಿಗಳ ಬೆಳವಣಿಗೆ ಮತ್ತು ಶಾರೀರಿಕ ಕ್ರಿಯೆಗಳ ಮೇಲೆ ಅಲ್ಟ್ರಾವೈಲೆಟ್ ರೇಸ್ ನೇರಳಾತೀತ ಕಿರಣಗಳು ತೀವ್ರ ಪರಿಣಾಮ ಬೀರ್ತಾವು. ಸಸ್ಯ ಪ್ಲವಕ ಜೀವ ಸಂಖ್ಯೆ ಅನುಪಾತದಲ್ಲಿ ಏರ್ಪೇರು ಉಂಟಾಗಿ ಪರಿಸರ ವ್ಯವಸ್ಥೆ ಮೇಲೆ ಪರಿಣಾಮ ಬೀರ್ತದ. ಕಾರ್ಬನ್ ಚಕ್ರದಲ್ಲಿ ಏರುಪೇರು ಆಗ್ತಕ್ಕಂಥದ್ದು. ಇಷ್ಟು ಈ ಘಟಕ ಸಂಬಂಧಿಸಿದಂತೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೋಟ್ಸು. ವಿದ್ಯಾರ್ಥಿಗಳಿಗೆ ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಟೇಕ್ it one and.